Kannada Prabha ಸಂಪಾದಕ ravi hegde ಅವರಿಗೆ ಪ್ರತಿಷ್ಠಿತ ವಡ್ಡರ್ಸೆ ರಘುರಾಮಶೆಟ್ಟಿ ಪತ್ರಿಕೋದ್ಯಮ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಉಡುಪಿಯ ಬ್ರಹ್ಮಾವರ ತಾಲೂಕು ಪತ್ರಕರ್ತ ಸಂಘ ನೀಡುವ ಪ್ರಶಸ್ತಿ ಇದಾಗಿದ್ದು, ಆಳ್ವಾಸ್ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರಾದ ಡಾಕ್ಟರ್ ಎಂ ಮೋಹನ್ ಆಳ್ವಾ ಪ್ರಶಸ್ತಿ ಪ್ರದಾನ ಮಾಡಿದ್ರು.
ವಿನಂತಿಸ್ತಾ ಇದ್ದೇವೆ. ಮೊದಲಿಗೆ ನಮ್ಮ ಪ್ರೀತಿಯ ಆಗುವಂತ ಮಣಿಸರ ನಿಮಗೆ ರಕ್ಷಣೆಯಾಗಲಿ, ಮೈಸೂರು ಪೀಠ ನಿಮ್ಮನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಲಿ ಎನ್ನುವ ಹರಕೆ ಹಾರೈಕೆಯನ್ನು ಸಲ್ಲಿಸ್ತಾ ಕೊಟ್ಟು ನಿಮ್ಮನ್ನ ಅಭಿನಂದಿಸ್ತೇವೆ, ಅಭಿವಂದಿಸ್ತೇವೆ.
ಹಿರಿಯ ಪತ್ರಕರ್ತ ವಡ್ಡರ್ಸೆ ರಘುರಾಮ ಶೆಟ್ಟಿ ಅವರ ಹುಟ್ಟೂರಿನಲ್ಲಿ ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನ ಕಳೆದ ಎಂಟು ವರ್ಷಗಳಿಂದ ನೀಡಲಾಗ್ತಾ ಇದೆ.
ವಡ್ಡರ್ಸೆ ರಘುರಾಮ್ ಶೆಟ್ಟಿ ಪತ್ರಿಕೋದ್ಯಮ ಪ್ರಶಸ್ತಿ ಎರಡ್ ಸಾವಿರದ ನಮಗೆ ಹೆಮ್ಮೆ ಇದೆ.
ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಸಮಾರಂಭವನ್ನ ಉದ್ಘಾಟಿಸಿದ್ರೆ, ಈ ಬಾರಿ ಪ್ರಶಸ್ತಿ ಪಡೆದ ಹಿರಿಯ ಪತ್ರಕರ್ತ ravi hegde ಅವರ ಕುರಿತು ಸಾಹಿತಿ ಪತ್ರಕರ್ತ ಜೋಗಿ ಅವರು ಅಭಿನಂದನಾ ಮಾತುಗಳನ್ನಾಡಿದ್ರು.
ಇದು ಎಂಟನೆಯ ವರ್ಷದ ಸಂಭ್ರಮದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನು ಸಲ್ಲಿಸ್ತಾ ravi hegde ಅವರು ಈ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ.
ಪತ್ರಿಕೋದ್ಯಮಕ್ಕೆ ಬರ್ದಿದ್ರೆ ರವಿ ಹೆಗಡೆ ಒಬ್ಬ ಅಪೂರ್ವ ವಿಜ್ಞಾನಿ ಅಥವಾ ತಂತ್ರಜ್ಞಾನಿ ಆಗ್ತಾ ಇದ್ರು.
ನಿಮಗೆ ಅಭಿನಂದನೆ. ನಮಗೆ ಹೆಮ್ಮೆ ಇದೆ.
ಹೊಸತನದ ಪತ್ರಿಕೋದ್ಯಮವನ್ನ ರೂಪಿಸಿದ ಅಪೂರ್ವ ಪತ್ರಕರ್ತ ರವಿ ಹೆಗಡೆ ಅಂತ ಪ್ರಶಂಸಿಸಿದ್ರು.
ಇದು ಎಂಟನೆಯ ವರ್ಷದ ಸಂಭ್ರಮದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನು ಸಲ್ಲಿಸ್ತಾ ravi hegde ಅವರು ಈ ಪ್ರಶಸ್ತಿ ವಿನಂತಿಸ್ತಾ ಇದ್ದೇವೆ.
ಪ್ರಶಸ್ತಿ ಸ್ವೀಕರಿಸಿದ ಬಳಿಕ ಮಾತನಾಡಿದ Kannada Prabha ಸಂಪಾದಕರಾದ ravi hegde, ಪತ್ರಿಕೋದ್ಯಮದ ಹುಮ್ಮಸ್ಸಿನ ಕಾಲದಲ್ಲಿ ನನಗೆ ಬಿಡಿ ಪತ್ರಕರ್ತನಾಗಿ ಅವಕಾಶ ಕೊಟ್ಟವರು ವಡ್ಡರ್ಸೆ.
ಮೊದಲಿಗೆ ನಮ್ಮ ಪ್ರೀತಿಯ ಆಗುವಂತ ಮಣಿಸರ ನಿಮಗೆ ರಕ್ಷಣೆಯಾಗಲಿ, ಮೈಸೂರು ಪೀಠ ನಿಮ್ಮನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಲಿ ಎನ್ನುವ ಹರಕೆ ಹಾರೈಕೆಯನ್ನು ಸಲ್ಲಿಸ್ತಾ ಕೊಟ್ಟು ನಿಮ್ಮನ್ನ ಅಭಿನಂದಿಸ್ತೇವೆ, ಅಭಿವಂದಿಸ್ತೇವೆ.
ಇಂದು ಅವರ ಹೆಸರಿನ ಪ್ರಶಸ್ತಿಯನ್ನ ಸ್ವೀಕರಿಸುವುದು ಹೆಮ್ಮೆ ಅಂತ ಅನ್ನಿಸ್ತಾ ಇದೆ ಅಂದ್ರು. ಭ್ರಷ್ಟಾಚಾರ ರಹಿತ ಪತ್ರಿಕೋದ್ಯಮಕ್ಕೆ ನಾಂದಿ ಹಾಡಿದ ವಡ್ಡರ್ಸೆ ಅವರ ಹೆಸರಿನ ಪ್ರಶಸ್ತಿ ಪಡೆದ ನಾನು ಈವರೆಗೂ ಭ್ರಷ್ಟಾಚಾರ ಮಾಡಿಲ್ಲ, ಮುಂದೆಯೂ ಮಾಡಲಾರೆ ಅಂತ ಹೆಮ್ಮೆಯಿಂದ ಹೇಳಿದ್ರು.
ವಡ್ಡರ್ಸೆ ರಘುರಾಮ್ ಶೆಟ್ಟಿ ಪತ್ರಿಕೋದ್ಯಮ ಪ್ರಶಸ್ತಿ ಎರಡ್ ಸಾವಿರದ ನಮಗೆ ಹೆಮ್ಮೆ ಇದೆ. ಇದು ಎಂಟನೆಯ ವರ್ಷದ ಸಂಭ್ರಮದ.
ಅವಕಾಶಗಳ ಮೊದಲು ಸಿಗದೆ ಹೋದರೆ ನಾವು ಆ ಕ್ಷೇತ್ರಕ್ಕೆ ಬರ್ತಿದ್ವೋ ಇಲ್ಲೋ, ಆದ್ರೆ ಅವಕಾಶ ಸಿಕ್ಕಿದ ಕಾರಣದಿಂದಾಗಿ ಆ ಕ್ಷೇತ್ರದಲ್ಲಿ ಮುಂದುವರೆದು ವರೆದು ಸುಮಾರು ಒಂದು ಮೂವತ್ತೈದು ವರ್ಷದ ನಂತರ ಅವರ ಕಾರ್ಯಕ್ಷೇತ್ರವಾದಂತಹ ಈ ಪ್ರದೇಶದಲ್ಲಿ ಬಂದು ಅವರ ಹೆಸರಿನಲ್ಲಿಯೇ ಇರುವಂತಹ ಪ್ರಶಸ್ತಿಯನ್ನ ಸ್ವೀಕರಿಸೋದು ಜೀವನದಲ್ಲಿ ಎಲ್ಲರಿಗೂ ಬರುವಂತಹ ಒಂದು ಗಳಿಗೆ ಅಲ್ಲ. ಅಂತ ಗಳಿಗೆ ನನಗೆ ಬಂದಿದೆ. ಅದಕ್ಕೆ ಒಂದು ಧನ್ಯತಾ ಭಾವ ಆಗ್ತಾ ಇದೆ ನನಗೆ. ವಡ್ಡರ್ಸೆ ರಘುರಾಮ್ ಶೆಟ್ಟಿ ಅವರ ಜೊತೆಗೆ ಅವರ ತಂಡದಲ್ಲಿ, ಅವರ ಸ್ವಲ್ಪ ಆಜುಬಾಜಿನಲ್ಲಿ ಏನಾದ್ರೂ ನಾನು ಇದ್ದಿದ್ದಿದ್ರೆ ಮುಂಗಾರು ಕಣ್ಣು ಮುಚ್ಚುತ್ತಿರ್ಲಿಲ್ಲ. ಅದು ಖಂಡಿತವಾಗಿ ಇವತ್ತು ಕೂಡ ಉಳಿಸ್ಕೊಳ್ಳುವಂತ ಒಂದು ಆ ಆ ಕಾರ್ಯಶಕ್ತಿ ನನಗೆ ಇರ್ತಾ ಇತ್ತು ಅಂತ ನನಗೆ ಅನ್ಸುತ್ತೆ. ನಾನು ಇದ್ದಿದ್ರೆ ಪ್ರಾಬಬ್ಲಿ ಅದು ಮುಚ್ಚುತ್ತಿರ್ಲಿಲ್ಲ. ಇವತ್ತು ಸತ್ಯವನ್ನ ಯಾರು ಬಚ್ಚಿಡಕ್ಕೆ ಸಾಧ್ಯ ಇಲ್ಲ. ಒಬ್ಬರು ಅದನ್ನ ಬಚ್ಚಿಟ್ಟರೆ ಅದು ಇನ್ನೊಂದು ಕಡೆಗೆ ಅದನ್ನ ಹೊರಗಡೆಗೆ ತಗೊಂಡ್ಬರುವಂತಹ ಅನೇಕ ಸಾವಿರಾರು ಪತ್ರಕರ್ತರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.